ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರಿಯ ವೀಕ್ಷಕರೇ, kanya rashi may 2024 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು 4 ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಕನ್ಯಾ ರಾಶಿಯವರಿಗೆ ಮೇ ತಿಂಗಳು ಏನೇನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ನಿಮ್ಮ ರಾಶ್ಯಾಧಿಪತಿಯಾದಂತಹ ಬುಧ 10/5/2024 ಮೀನರಾಶಿಯಿಂದ ಮೇಷರಾಶಿಗೆ ರಾಶಿ ಪರಿವರ್ತನೆ. ಹಾಗಾದರೆ ನಿಮ್ಮ ರಾಶಿಯಿಂದ 8ನೇ ಮನೆಯಲ್ಲಿ ಅಷ್ಟಮ ಭಾವದಲ್ಲಿ ಸಂಚಾರ ಆದರೂ ಕೂಡ ಬುಧ ಶುಭ ಫಲಗಳನ್ನು ಕೊಡ್ತಾನೆ. ಈ ತಿಂಗಳೆಲ್ಲ ನಿಮಗೆಲ್ಲ ನಾನು ಆಗ್ಲೇ ಹೇಳಿದ್ದೀನಿ, ಗುರುಬಲ ಆರಂಭ ಆಗ್ತಾ ಇದೆ. ಗುರುಬಲ ಅಂದ್ರೆ ರಾಜಯೋಗ. ಆಗ್ಲೇ ಒಂದು ವರ್ಷದಿಂದ ಗುರು ಅಷ್ಟಮದಲ್ಲಿದ್ದು ಗುರುಬಲ ಇಲ್ಲದೆ ಅನೇಕ ಕಷ್ಟಗಳನ್ನ ಕನ್ಯಾ ರಾಶಿಯವರು ಅನುಭವಿಸಿದ್ದೀರ. ಇನ್ನು ಯಾವಾಗ ನಮ್ಗೆ ಒಳ್ಳೇದಾಗುತ್ತೆ ಗುರೂಜಿ ಅಂತ ನೀವೆಲ್ಲ ಕೇಳ್ತಾ ಇದ್ರಿ. 1 ಮೇ 2024 ಗುರು ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆಯಾಗಿ ಒಂದು ವರ್ಷ ನಿಮಗೆ ಗುರುಬಲ ಇರುತ್ತೆ. ಗುರುಬಲ ಅನ್ನುವಂತಹ ಪ್ಲೇ ಲಿಸ್ಟ್ ಇದೆ. ಅಲ್ಲಿ ಕನ್ಯಾ ರಾಶಿಯವರಿಗೆ ಗುರು ಗೋಚಾರ ಫಲ ಏನಿದೆ ಅನ್ನೋದನ್ನ ನಾನು ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಯಾಕೆ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ ಅಂದರೆ, ಗುರು, ಶನಿ, ರಾಹು, ಕೇತುಗಳು ಮನುಷ್ಯನ ಮೇಲೆ, ಪ್ರಕೃತಿ ಮೇಲೆ, ರಾಜಕಾರಣದ ಮೇಲೆ ಲಾಂಗ್ ಟೈಮ್ ರಿಸಲ್ಟ್ ಕೊಡುವಂಥ ಗ್ರಹಗಳು. ಅದಕ್ಕೆ ಅದು ಸಪ್ರೇಟ್ ವಿಡಿಯೋ. ಈಗ ತಿಂಗಳ ಭವಿಷ್ಯದಲ್ಲಿ ಒಂದು ತಿಂಗಳಲ್ಲಿ ಕೊಡುವಂಥ ಫಲಗಳು ಬುಧ, ಶುಕ್ರ, ರವಿ, ಮಂಗಳ ಇವರ ಆಧಾರದ ಮೇಲೆ ಮೇ ತಿಂಗಳು ಹೆಂಗಿರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ತಾ ಹೋಗ್ತೀನಿ. ಗುರುಬಲ ವಿಚಾರವನ್ನು ನೀವು ಸಪ್ರೇಟ್ ವಿಡಿಯೋ ನಮ್ಮ ಚಾನಲಲ್ಲಿ ಪ್ಲೇಲಿಸ್ಟಲ್ಲಿ ನೋಡಿ ಅನ್ನುವಂತಹ ವಿಚಾರ. ಹಾಗಾದರೆ 14ನೇ ತಾರೀಕು ಮೇ 2024 ಸೂರ್ಯ ಕೂಡ ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ. 19 ಮೇ 2024 ಶುಕ್ರ ಮೇಷರಾಶಿಯಿಂದ ವೃಷಭ ರಾಶಿಗೆ. 14 ಮೇ 2024 ಸೂರ್ಯ ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ. ಹಾಗಾದರೆ ಕನ್ಯಾ ರಾಶಿಯವರಿಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ? ಇವಾಗ ನಿಮ್ಗೆ ಆಗಲೇ ಗುರುಬಲ ಇದೆ, ರಾಜಯೋಗ, ಅದ್ರ ಜೊತೆಗೆ ಈ ತಿಂಗಳು ನಿಮಗೆ ಶುಕ್ರ ಬಲ ಕೂಡ. ಎಷ್ಟು ಶುಕ್ರ ನೋಡಿ, ನಿಮಗೆ ಅಷ್ಟಮದಲ್ಲಿದ್ದಾಗಲೂ ಶುಭ ಫಲ ಕೊಡ್ತಾನೆ, ನವಮದಲ್ಲಿದ್ದಾಗಲೂ ಶುಭ ಫಲ ಕೊಡ್ತಾನೆ. ನಿಮಗೆ ಧನಾಧಿಪತಿ ಶುಕ್ರ. ಯಾಕಂದ್ರೆ ಧನಂ ಮೂಲಂ ಇದಂ ಜಗತ್, ಈ ಜಗತ್ತಲ್ಲಿ ಹಣನೇ ಎಲ್ಲ ಮುಖ್ಯ ಆಗಿರೋದ್ರಿಂದ ಧನ ಹೇಗೆ ಕೊಡ್ತಾನೆ? ನಿಮಗೆ ಭಾಗ್ಯಾಧಿಪತಿ ಅದೃಷ್ಟವನ್ನು ಕೊಡುವಂತ ಗ್ರಹ ಶುಕ್ರ. ಅಂತಹ ಶುಕ್ರ ನಿಮಗೆ ಅಷ್ಟಮದಲ್ಲಿದ್ದಾಗ ಶುಭ ಫಲ. ಯಾವ ತರ? ಪಾಲುದಾರಿಕೆ ವ್ಯವಹಾರದಿಂದ ಹಣಕಾಸಿನ ಅಭಿವೃದ್ಧಿ. ಎಲ್ಲಾದರೂ ಹಣಕಾಸಿನ ಸಂಸ್ಥೆಗಳಲ್ಲಿ ನಿಮಗೆ ಲೋನ್ ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ರೆ ಲೋನ್ ಸಿಗುತ್ತೆ. ಅಥವಾ ನೀವು ವಿವಾಹ ಆಗಿದ್ದರೆ, ಪುರುಷರಾಗಿದ್ದರೆ ಪತ್ನಿಯ ಮುಖಾಂತರ ಧನ, ನೀವು ಸ್ತ್ರೀ ಜಾತಕರಾಗಿದ್ದರೆ ಪತಿಯ ಮುಖಾಂತರ ಧನ. ಈಗ ನಿಮಗೆ ವಿವಾಹ ಸಮಯ ಕನ್ಯಾ ರಾಶಿಯವರಿಗೆ ಗುರು ಬಲನೂ ಕೂಡ ಇದ್ದು ಶುಕ್ರ ಬಲನೂ ಕೂಡ ಇರೋದ್ರಿಂದ ವಿವಾಹ ಸಮಯ. ವಿವಾಹ ಸಮಯ ಅನ್ಬೇಕಾದ್ರೆ ನಾನೇನು ಹೇಳ್ತೀನಿ ನಿಮಗೆ, ಅಂಡರ್ಲೈನ್ ಮಾಡ್ಕೊಳ್ಳಿ. ಏನ್ ಅಂಡರ್ಲೈನ್ ಮಾಡ್ಕೋಬೇಕು? ನನಗೆ ಸಿಗುವಂತಹ ವಧು ನನಗೆ ಹೊಂದ್ಕಂತಳ ಇಲ್ವಾ, ಅವಳಿಗೆ ಆಯುಷ್ ಚೆನ್ನಾಗಿದೆಯಾ ಇಲ್ವಾ, ಆರೋಗ್ಯ ಚೆನ್ನಾಗಿಲ್ಲ, ಮದುವೆ ಆದ್ಮೇಲೆ ಆರೋಗ್ಯನೇ ಚೆನ್ನಾಗಿಲ್ಲ ಅಂದ್ರೆ ಏನ್ ಮಾಡೋದು? ನಿಮ್ಮ ತಂದೆ ತಾಯಿಗೆ ಹೊಂದ್ಕೊಳ್ಳಿಲ್ಲ ಅಂದ್ರೆ, ನೀವು ಮದುವೆ ಆಗ್ತಿರೋ ವರ ಶ್ರೀಮಂತನಾಗಿರ್ಬೇಕು, ಆಯುಷ್ಯು ಆರೋಗ್ಯ, ಮಕ್ಕಳಾಗ್ತಾರ ಇಲ್ವಾ, ಆಯುಷ್ಯ ಇಲ್ಲ ಅಂದ್ರೆ ಮತ್ತೆ ಮರು ವಿವಾಹ ಆಗ್ಬೇಕಾಗತ್ತೆ. ಅದಕ್ಕೆ ಇಬ್ಬರ ಜಾತಕವನ್ನು ನೀವು ತೋರಿಸ್ಬೇಕು. ಗುರುಜಿ ನೀವು ವಿವಾಹ ಸಮಯ ಅಂದ್ರೆ ನಾನು ಮದುವೆ ಆಗ್ಬಿಟ್ಟೆ, ಈಗ ತುಂಬಾ ಕಷ್ಟಪಡ್ತಾ ಇದ್ದೀನಿ ಅಂತ ಹೇಳೋದಲ್ಲ, ಬುದ್ಧಿ ಉಪಯೋಗಿಸ್ಬೇಕು. ಭೂಮಿ ಮತ್ತು ಸ್ವತ್ತು ಇದ್ದರೆ ಅದನ್ನ ಬೆಳೆಸ್ತೀರಾ, ಗೃಹ ಸೌಖ್ಯ ಪ್ರಾಪ್ತಿಯಾಗುತ್ತೆ, ಕಟ್ಟಡ ನಿರ್ಮಾಣಗಳನ್ನ ಮಾಡ್ತೀರಾ, ಉತ್ಕೃಷ್ಟವಾದ ಮನೆಯನ್ನ ಕಟ್ತೀರಾ, ಉತ್ತಮವಾದ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಎಲ್ಲಾ ರೀತಿಯ ಅನುಕೂಲಗಳನ್ನ ಶುಕ್ರ 19ನೇ ತಾರೀಕು ಮೇ 2024ವರೆಗೂ ಕೊಡ್ತಾನೆ. 19ನೇ ತಾರೀಕು ನಂತರ ಉತ್ತಮವಾದ ಜ್ಞಾನ ಪ್ರಾಪ್ತಿಯಾಗುತ್ತೆ, ಅಖಂಡ ದೈವ ಶಕ್ತಿ ನಿಮಗೆ ಪ್ರಾಪ್ತಿಯಾಗುತ್ತೆ, ದೇವರ ಮೇಲೆ ವಿಶ್ವಾಸ ಹೆಚ್ಚಾಗುತ್ತೆ. ಗುಪ್ತ ಸ್ಥಳಗಳು ಅಥವಾ ಯಾತ್ರೆಗಳನ್ನ, ತೀರ್ಥಕ್ಷೇತ್ರಗಳ ದರ್ಶನವನ್ನ ಮಾಡುವ ಸಾಧ್ಯತೆಗಳಿದೆ. ಶಾಶ್ವತವಾಗಿ ನಿಲ್ಲದ ಆದಾಯ ಹರಿದು ಬರುತ್ತೆ. ಎಲ್ಲದಕ್ಕಿಂತ ನಮ್ಗೇನ್ ಬೇಕು? ಹಣ. ನೋಡಿ, ಕನ್ಯಾ ರಾಶಿಯವರಿಗೆ ಟೈಮ್ ಚೇಂಜ್ ಆಗೋಯ್ತು. ನೂತನ ವಸ್ತ್ರಗಳು, ಹೊಸ ಹೊಸ ಬಟ್ಟೆಗಳನ್ನ ಖರೀದಿ ಮಾಡ್ತೀರಿ, ಹಾಕ್ಕೊಂತೀರಾ. ನಿಮಗೂ ಉತ್ತಮವಾದ ಕಾಲ, ನಿಮ್ಮ ತಂದೆಗೂ ಕೂಡ ಉತ್ತಮವಾದ ಕಾಲ ಕನ್ಯಾ ರಾಶಿಯವರಿಗೆ ಆರಂಭ ಆಗೇ ಹೋಯ್ತು. ನಿಮ್ಮಿಂದ ತಂದೆಗೂ ಒಳ್ಳೇದಾಗುತ್ತೆ. ಶುಕ್ರ ಶುಭ ಫಲ ಕೊಡ್ತಾ ಇದ್ದಾನೆ, ಗುರು ಬಲ ಬೇರೆ ಆರಂಭ ಆಗಿದೆ. ಹಾಗಾದ್ರೆ ಬುಧ ಯಾವ ರೀತಿ ಫಲವನ್ನ ಕೊಡ್ತಾನೆ ಅನ್ನುವಂಥ ವಿಚಾರವನ್ನು ಕೊಡಿಸ್ತೀವಿ. ಬುಧ ಹಂಗಾರೆ ಅಷ್ಟಮ ದುಸ್ಥಾನ ಅಂತೀವಿ. ಕನ್ಯಾ ರಾಶಿಯವರಿಗೆ ಬುಧ ರಾಶ್ಯಾಧಿಪತಿ, ಮಿಥುನ ರಾಶಿಯವರಿಗೂ ಕೂಡ ಬುಧ ರಾಶ್ಯಾಧಿಪತಿ. ಅವಾಗ ನಿಮಗೆ ಮಕ್ಕಳಾಗ್ತಾ ಇಲ್ಲ ಅಂತ ಅನ್ನೋರ್ಗೆ ಸಂತಾನ ಪ್ರಾಪ್ತಿ. ಸಂತಾನ ವಿಚಾರ ನೋಡ್ಬೇಕಾದ್ರೆ ಪತಿ ಮತ್ತು ಪತ್ನಿ ಇಬ್ಬರ ಜಾತಕ ನೋಡಬೇಕು. ಪತಿಯ ಜಾತಕದಿಂದ ಬೀಜ ಸ್ಫುಟ, ಸ್ತ್ರೀ ಜಾತಕದಿಂದ ಕ್ಷೇತ್ರ ಸ್ಫುಟ, ಆಮೇಲೆ ಏನು ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಅನೇಕ ವಿಧವಾದಂತಹ ನೀವಿಬ್ಬರು ಜಾತಕ ತೋರಿಸ್ಬೇಕು. ಅನೇಕ ವಿಧವಾಗಿ ನಿಮ್ಮ ಆದಾಯ ಹೆಚ್ಚಾಗುತ್ತೆ, ನಿಮ್ಮ ವೃತ್ತಿಯಲ್ಲಿ ಉತ್ಸಾಹ ಅನ್ನೋದಿರುತ್ತೆ, ಶತ್ರುಗಳ ಮೇಲೆ ವಿಜಯ ಪ್ರಾಪ್ತಿ ಮಾಡ್ಕೊಂತೀರಿ, ಎಲ್ಲರಿಗೂ ಕೂಡ ನೀವು ಪ್ರೀತಿ ಪಾತ್ರರಾಗ್ತೀರಿ. ಹೊಸ ಮನೆ, ಪುತ್ರನಿಂದ ಸಂತೋಷವನ್ನು ಕೂಡ ನೀವು ಪಡ್ತೀರಾ ಅನ್ನುವಂತಹ ವಿಚಾರ. ಹಂಗಾರೆ ತ್ರಿಗ್ರಹಗಳು ಈ ತಿಂಗಳು ನಿಮಗೆ ಶುಭ ಫಲಗಳು ಕೊಡ್ತಾ ಇದ್ದಾರೆ. ಗುರು, ಶುಕ್ರ ಬಲ, ಆಮೇಲೆ ಬುಧ ಬಲ ಕೂಡ. ರಾಶ್ಯಾಧಿಪತಿ ಬುಧ ನೀಚದಿಂದ ಅನುಭವಿಸ್ಬೇಕಾದ್ರೆ ರಾಶ್ಯಾಧಿಪತಿ ಚೆನ್ನಾಗಿರ್ಬೇಕು. ಬುಧ ಅಷ್ಟಮದಲ್ಲಿ ಹೋದ್ರೂ ಕೂಡ ನಿಮಗೆ ಶುಭ ಫಲಗಳನ್ನ ಕೊಡ್ತಾನೆ. ಆದ್ರೆ ಕುಜ ಸಪ್ತಮದಲ್ಲಿ ಇರೋದ್ರಿಂದ ಕುಜ ಮಹಾದಶೆ ನಡೀತಾ ಇರೋರಿಗೆ ವಿವಾಹ ವಿಚಾರದಲ್ಲಿ ತೊಂದರೆ ಆಗುವ ಸಾಧ್ಯತೆಗಳಿದೆ. ಕುಜ ಮೂರನೇ ಮನೆ ಅಧಿಪತಿ ಮತ್ತು ಅಷ್ಟಮಾಧಿಪತಿಯಾಗಿ ಸಪ್ತಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮ್ಮ ಸಂಗಾತಿ ಕ್ರೂರವಾಗಿ ವರ್ತಿಸುವ ಸಾಧ್ಯತೆಗಳಿದೆ, ಜಾಗ್ರತೆ. ಅದೇ ಒಂದಕ್ಕಿಂತ ಹೆಚ್ಚು ಸಂಬಂಧಗಳು ಉಂಟಾಗುವ ಸಾಧ್ಯತೆಗಳು ಕೂಡ ಇದೆ. ಇನ್ನು ಚತುರ್ಥಾಧಿಪತಿಯಾದಂತಹ ಗುರು ಭಾಗ್ಯಸ್ಥಾನದಲ್ಲಿರುವಂತಹ ತಾಯಿಗೂ ಕೂಡ ಉತ್ತಮವಾದ ಕಾಲ. ಹೊಸ ಮನೆ, ವಾಹನಗಳನ್ನ ಖರೀದಿ ಮಾಡುವಂತಹ ಯೋಗ ಉಂಟಾಗುತ್ತೆ. ಪಂಚಮಾಧಿಪತಿಯಾದಂತಹ ಶನಿ ಮಹಾತ್ಮ ಆರನೇ ಮನೆಯಲ್ಲಿ ಸಂಚಾರ ಆಗಿ ನಿಮಗೆ ಶನಿ ಬಲ ಕೂಡ ಇದೆ. ನೋಡಿ, ನಾಲ್ಕು ಗ್ರಹಗಳು, ಚತುರ್ಗ್ರಹಗಳ ಬಲ ಕನ್ಯಾ ರಾಶಿಯವರಿಗೆ. ಶತ್ರುಗಳ ಮೇಲೆ ವಿಜಯವನ್ನ ಪ್ರಾಪ್ತಿ ಮಾಡ್ಕೊಂತೀರಿ. ಆದ್ರೆ ಈ ತಿಂಗಳಲ್ಲಿ ನಮ್ಗೇನು ಕೆಟ್ಟದೇ ಆಗಲ್ವಾ ಅಂದ್ರೆ ಎಲ್ಲಾ ರಾಶಿ ಗ್ರಹಗಳಿಗೂ ಅಧಿಪತಿ ಯಾರು? ಸೂರ್ಯ. ಸೂರ್ಯ ಎಲ್ಲಿ ರಾಶಿ ಪರಿವರ್ತನೆ ಆಗ್ತಾನೆ? 14ನೇ ತಾರೀಕು ಮೇ 2024 ಸೂರ್ಯ ಭಾಗ್ಯ ಸ್ಥಾನಕ್ಕೆ ಸಂಚಾರ ಆಗ್ತಾನೆ. ಸೂರ್ಯ ನೆಗೆಟಿವ್ ಎಫೆಕ್ಟ್ ಕೊಡ್ತಾನೆ. ಯಾರ್ಯಾರಿಗೆ ಸೂರ್ಯ ಮಹಾದಶೆ ನಡೀತಾ ಇದೆ, ಜಾಗ್ರತೆ, ಅಂಡರ್ಲೈನ್ ಮಾಡ್ಕೊಳ್ಳಿ. ನಿರಾಸೆ ಆಗ್ಬೋದು, ಸಂಕಲ್ಪ ಶಕ್ತಿ ಕಡಿಮೆ ಆಗುತ್ತೆ, ತಲೆ ನಿಲ್ಲುವುದಿಲ್ಲ, ಕೋಪಿಷ್ಟತನ, ನಾನು ಎಂಬ ಅಹಂ ಹೆಚ್ಚಾಗುತ್ತೆ. ಇವಾಗ ಇವೆಲ್ಲ ಗ್ರಹಗಳು ಶುಭ ಫಲ ಕೊಡಕ್ ಹೋಗ್ಬೇಕಾದ್ರೆ ನಾನು ಅಂದಿದ ತಕ್ಷಣ ಎಲ್ಲ ನೆಗೆಟಿವ್. ಮೇಲಕ್ಕೆ ಹೋದ್ರೆ ಕೆಳಗಡೆ ಬಿದ್ದು ಹೋಗ್ತೀವಿ. ಅಹಂ ಅಂತ ಯಾರು ಬರ್ತಾರೋ ಅವ್ರು ಬೆಟ್ಟದ ಮೇಲಿಂದ ಕೆಳಗಡೆ ಬಿದ್ದ ಹಾಗೆ. ಹಿರಿಯರ ಜೊತೆ ಶತ್ರುತ್ವ, ಧಾರ್ಮಿಕ ಕಾರ್ಯಗಳಿಗೆ ತೊಂದರೆಗಳು, ಕಣ್ಣು ಮತ್ತು ಕಿವಿ ಸರಿಯಾಗಿ ಕೆಲಸ ಮಾಡುವುದಿಲ್ಲ, ಕೆಲವರಿಗೆ ಆಕಸ್ಮಿಕ ಅಪಘಾತಗಳಾಗುವ ಸಾಧ್ಯತೆ ಸೂರ್ಯ ಮಹಾದಶೆ ನಡೀತಾ ಇದ್ರೆ. ನೀವೇನೇ ಒಂದು ಕರ್ಮಗಳನ್ನ ಮಾಡ್ಬೇಕಾದ್ರೆ ಅಡ್ಡಿಗಳು, ಚಿತ್ತಕ್ಷೋಭೆ, ಸ್ವಜನರಲ್ಲೇ ವಿರಹ, ದೀನತೆ, ವಿಪತ್ತುಗಳು ಬರುವ ಸಾಧ್ಯತೆಗಳು ಕೂಡ ಇದೆ. ಸೂರ್ಯ ಮಹಾದಶೆ ನಡೀತಾ ಇದೆ, ಧನ ನಷ್ಟ ಆಗ್ಬೋದು, ಗೌರವ ನಷ್ಟ ಆಗ್ಬೋದು, ಕೆಲವು ಅಪರಾಧಗಳಿಗೆ ಸಿಕ್ಕಿ ತೊಂದರೆಗಳನ್ನ ಅನುಭವಿಸುವ ಸಾಧ್ಯತೆ ಇದೆ. ಆದಾಯ ಇಳಿಮುಖವಾಗಿ ಆಗ್ಬಿಡುತ್ತೆ ಯಾವಾಗ ನಾನು ಆ ಹಂ ಅನ್ನೋದನ್ನ ನಾವು ಬಿಡ್ಲಿಲ್ಲ ಅಂದ್ರೆ. ಅದಕ್ಕೆ ಛಲ ಇರಬೇಕು, ಒಳ್ಳೆ ಗುಣ, ನಾನು ಅಹಂ ಅನ್ನೋದನ್ನ ಬಿಡಬೇಕು. ಆಗ ಗುರುವಿನ ಜೊತೆ ಸೂರ್ಯ ಸಂಬಂಧವನ್ನು ಉಂಟಾದಾಗ ಗುರು ಅಹಮ್ಮನ್ನ ಕಮ್ಮಿ ಮಾಡ್ತಾನೆ. ಅವಾಗ ನಿಮಗೆ ಧಾರ್ಮಿಕ ಕಾರ್ಯಗಳನ್ನ ನೀವು ಮಾಡಿ, ಶಿವನ ಆರಾಧನೆ, ನಮ್ಮೆಲ್ಲ ಆತ್ಮಗಳ ತಂದೆ ಭಗವಂತನನ್ನ ಓಂ ಪರಮಾತ್ಮನೇ ನಮಃ, ಓಂ ಪರಮಾತ್ಮನೇ ನಮಃ ಅಂತೇಳಿ ಕನ್ಯಾ ರಾಶಿಯವರು ಮಂತ್ರ ಜಪ ಮಾಡಿದ್ರೆ ಈ ತಿಂಗಳು ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗತ್ತೆ. 12ನೇ ಮನೆ ಅಧಿಪತಿ ಸೂರ್ಯ ನಿಮಗೆ ಭಾಗ್ಯಸ್ಥಾನದಲ್ಲಿ ಸಂಚಾರ ಆಗ್ಬಿಡ್ತಾನೆ. ನಿಮ್ಮ ತಂದೆಗೂ ಕೂಡ ತಲೆ ನಿಲ್ಲಲ್ಲ, ಅದಕ್ಕೆ ತೊಂದರೆಗಳಾಗ್ಬೋದು. ಜೀವ ಆತ್ಮ ಸಂಯೋಗ ಭಾಗ್ಯಸ್ಥಾನದಲ್ಲಿ ಶಿವನ ಆರಾಧನೆಯೇ ನಿಮ್ಮನ್ನ ಕಾಪಾಡೋದು. ನಾನು ಅಂತ ಹೋಗ್ಬೇಡಿ ಯಾವಾಗ್ಲೂ ಕೂಡ. ಎಲ್ಲ ಮಾಡಿಸೋನು ಭಗವಂತ ಆಗಿದ್ದಾನೆ, ನಾವೆಲ್ಲ ನೀನು ಸೂತ್ರಧಾರಿ, ನಾನು ಪಾತ್ರಧಾರಿ ಅನ್ನುವಂತಹ ಮನಸ್ಥಿತಿ ನಮ್ದು ಕನ್ಯಾ ರಾಶಿಯವ್ರಿಗೆ ಇರಬೇಕಾಗತ್ತೆ. ಆಗ್ಲೇ ಅಭಿವೃದ್ಧಿ ಆಗಕ್ಕೆ ಸಾಧ್ಯ. ಚತುರ್ಗ್ರಹಗಳು ನಿಮಗೆ ಶುಭ ಫಲಗಳನ್ನ ಕೊಡ್ತಾ ಇದ್ದಾರೆ. ಕನ್ಯಾ ರಾಶಿಯವರಿಗೆ ರಾಜಯೋಗ, ಅದೃಷ್ಟ ಅನ್ನೋದು ಆರಂಭ ಆಗ್ತಾ ಇದೆ. ಈ ತಿಂಗಳೆಲ್ಲ ಆರಂಭ ಆಗೇ ಹೋಯ್ತು ಅಂತ ತಿಳ್ಕೊಳ್ಳಿ. ಪ್ರಿಯ ವೀಕ್ಷಕರೇ, ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ, ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ. ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಇದು ಜ್ಯೋತಿಷ್ಯ ಅನ್ನೋದೇ ಜ್ಞಾನದ ಬೆಳಕು ಹರಡಿ ಅಂತ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ, ಶಿವ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಕೆಲವರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರಾ, ನೋಟಿಫಿಕೇಶನ್ ಬೆಲ್ ಒತ್ತಿಲ್ಲ ಅಂದ್ರೆ ನಾನು ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬರಲ್ಲ. ದಯವಿಟ್ಟು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದನ್ನ ಒತ್ತೋದನ್ನ ಮರಿಬೇಡಿ.